ಆಂಟಿ ಅಂಕಲ್ ತೆಗೆದುಕೊಳ್ಳಿ ಸಾರ್, ತೆಗೆದುಕೊಳ್ಳಿ ಸಾರ್, ತಾಜಾ ತರಕಾರಿ, ಹಣ್ಣು, ಜ್ಯೂಸ್ ಬೇಗ ತೆಗೆದುಕೊಳ್ಳಿ ಎಂದು ಕೂಗುತ್ತಾ ಮಕ್ಕಳು ಕೈ ಬೀಸಿ ಕರೆಯುವ ದೃಶ್ಯ ನೋಡುಗರ ಗಮನ ಸೆಳೆಯುವಂತಿತ್ತು. ಹೌದು, ಇದು ಚಳ್ಳಕೆರೆ ನಗರದ ಎಸ್ಆರ್ಎಸ್ ಶಾಲೆಯ 7ನೇ ತರಗತಿ ವಿದ್ಯಾರ್ಥಿಗಳಿಂದ ನಗರದ ಚಿತ್ರದುರ್ಗ ಹಾಗೂ ಹಿರಿಯೂರು ರಸ್ತೆಯಲ್ಲಿ ಆಯೋಜಿಸಲಾದ ಚಿಣ್ಣರ ಸಂತೆ ಮೇಳ. ವಿದ್ಯಾರ್ಥಿಗಳಿಂದ ನಡೆಸಲ್ಪಟ್ಟ ಈ ಸಂತೆ ಮೇಳವು ಅನುಭವಿ ವ್ಯಾಪಾರಿಗಳನ್ನೇ ನಾಚಿಸುವಷ್ಟು ಶಿಸ್ತಿನಿಂದ ಹಾಗೂ ಆತ್ಮವಿಶ್ವಾಸದಿಂದ ನಡೆಯಿತು. ತರಕಾರಿ, ಹಣ್ಣು, ಜ್ಯೂಸ್ ಸೇರಿದಂತೆ ವಿವಿಧ ವಸ್ತುಗಳನ್ನು ವಿದ್ಯಾರ್ಥಿಗಳೇ ಮಾರಾಟ ಮಾಡಿ ವ್ಯಾಪಾರದ ನೈಜ ಅನುಭವ ಪಡೆದರು. ಮಕ್ಕಳ ಚಟುವಟಿಕೆ, ಮಾತಿನ ಚಾತುರ್ಯ ಹಾಗೂ ಗ್ರಾಹಕರನ್ನು ಆಕರ್ಷಿಸುವ ಕೌಶಲ್ಯ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಸಂದರ್ಭದಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಜಿ.ಟಿ. ಮಂಜುನಾಥಸ್ವಾಮಿ ಅವರು ಸಂತೆ ಮೇಳಕ್ಕೆ ಭೇಟಿ ನೀಡಿ ಸೀಬೆಕಾಯಿ ಖರೀದಿಸಿ ಮಕ್ಕಳ ಪ್ರಯತ್ನವನ್ನು ಶ್ಲಾಘಿಸಿ ಮಾತನಾಡಿದರು.
ಅಜ್ಜಿ ತಗೊಳ್ಳಿ ಆಂಟಿ.
ಬೇರೆ ಸಿಗ್ತದೆ ಮಾಡಂಗಿಲ್ಲ.
ಈ ಒಂದು ವಿಶೇಷ ಕಾರ್ಯಕ್ರಮ ಆಗಿದೆ. ಮಕ್ಕಳ ಒಂದು ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ, ಮಕ್ಕಳ ಸೃಜನಶೀಲತೆಯನ್ನು ಮತ್ತು ವ್ಯವಹಾರ ಜ್ಞಾನವನ್ನು ವೃದ್ಧಿ ಮಾಡಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. SRS ಶಾಲೆಯವರು ಈ ಒಂದು ವೆಜಿಟೇಬಲ್ ಮಾರ್ಕೆಟ್ ಅಂತೇಳಿ ಚಿಣ್ಣರ ಸಂತೆ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಇದರಿಂದ ಗಣಿತದ ಒಂದು ಕಲ್ಪನೆಗಳು, ಮೂಲ ಕಲ್ಪನೆಗಳು ತುಂಬ ಅರ್ಥ ಆಗಲಿಕ್ಕೆ ಅನುಕೂಲ ಆಗಿದೆ. ಗುಣಾಕಾರ, ಭಾಗಾಕಾರ, ಸಂಕಲನ, ವ್ಯವಕಲನ ಇವೆಲ್ಲವೂ ಸಹ ಮಕ್ಕಳಿಗೆ ಅನುಕೂಲ ಆಗ್ತದೆ. ಅವರಿಗೆ ಮತ್ತು ಒಂದು ಪ್ರಾಪಂಚಿಕ ಜ್ಞಾನ ಬೆಳೀತದೆ, ವ್ಯವಹಾರ ಜ್ಞಾನ ಬೆಳೀತದೆ.
ಈ ಒಂದು ಕಾರ್ಯಕ್ರಮ ಪ್ರಾಪಂಚಿಕ ಜ್ಞಾನವನ್ನ ಮತ್ತೆ ವಾಸ್ತವ ಜಗತ್ತು, ವ್ಯವಹಾರ ಜ್ಞಾನ ಇವೆಲ್ಲವೂ ಬೆಳಿಲಿಕ್ಕೆ ಅನುಕೂಲ ಆಗಿದೆ. ಮತ್ತೆ ಮಕ್ಕಳಿಗೆ ಕೌಶಲ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಈ ಲಾಭಾಂಶ, ವ್ಯವಹಾರದ ಒಂದು ಜ್ಞಾನ ಬೆಳೀತದೆ. ಮತ್ತು ಇಲ್ಲೆಲ್ಲನೂ SRS ಶಾಲೆಯ 7ನೇ ತರಗತಿಯ ಮಕ್ಕಳು, SRS ಶಾಲೆಯ 7ನೇ ತರಗತಿಯ ಮಕ್ಕಳು ಈ ಒಂದು ಮೇಳವನ್ನು ಹಾಕೊಂಡಿದ್ದಾರೆ. ಚಿಣ್ಣರ ಸಂತೆ ಈ ಒಂದು ಕಾರ್ಯಕ್ರಮದಲ್ಲಿ ವೆಜಿಟೇಬಲ್ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಈ ತರಕಾರಿ ಬೆಳಿಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ಮಾರಾಟ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ BO sir ಸಹ, ಸುರೇಶ್ ಸರ್ ಭಾಗವಹಿಸಲಿದ್ದಾರೆ. ಮತ್ತು ಎಲ್ಲ ಪೋಷಕರು ಸಡಗರದಿಂದ ಭಾಗವಹಿಸಿ ಈ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಮಕ್ಕಳು ಸಹ ಒಳ್ಳೆಯ ಭಾಳಷ್ಟು ಸೃಜನಶೀಲವಾಗಿ ವ್ಯಾಪಾರವನ್ನು, ಒಂದು ಸ್ಕಿಲ್ಲನ್ನು ಕಲ್ತ್ಕೊಂಡ್ಬಿಟ್ಟು ಕೌಶಲದೊಂದಿಗೆ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಇಲ್ಲಿ ಹೋಗ್ತಾ ಇರ್ತಕ್ಕಂಥ ಎಲ್ಲ ಪೋಷಕರು ಮತ್ತು ಜನರನ್ನು, ಸಾರ್ವಜನಿಕರನ್ನು ಆಕರ್ಷಣೀಯವಾಗಿ ಇಲ್ಲಿ ಬರ ಮಾಡಿಕೊಂಡು ಈ ಎಲ್ಲವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡಿ, ಮಕ್ಕಳು ಸಡಗರ, ಈ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಇದೆ. ಮತ್ತು SRS ಶಾಲೆಯ ಪ್ರಿನ್ಸಿಪಾಲು ಮತ್ತು ಎಲ್ಲ ಶಿಕ್ಷಕ ವರ್ಗದವರು ಇದಕ್ಕೆ ಪೂರಕವಾಗಿ ಸಪೋರ್ಟ್ ಮಾಡಿ ಮಕ್ಕಳಿಗೆ ಒಂದು ಕೌಶಲವನ್ನು, ಜ್ಞಾನವನ್ನು, ವ್ಯವಹಾರ ಜ್ಞಾನವನ್ನು ಒಂದು ಕಲಿಸ್ತಾ ಇರ್ತಕ್ಕಂಥದ್ದು ಸಂತೋಷದ ವಿಚಾರವಾಗಿದೆ. ಎಲ್ಲ ಶಾಲೆಗಳಲ್ಲೂ, ಸರ್ಕಾರಿ ಶಾಲೆಗಳಲ್ಲೂ ಸಹ ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಇದು ತುಂಬ ಒಂದು ಮಕ್ಕಳ ಜ್ಞಾನದ ಅಭಿವೃದ್ಧಿಗೆ.